ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನದಲ್ಲಿ ಇವತ್ತು ನಾವು ಬಿದಿರನ್ನ ನಂಬಿಕೊಂಡು ಬಿದಿರಿನ ಮೇಲೇನೆ ತಮ್ಮ ಬದುಕನ್ನ ಕಟ್ಟಿಕೊಂಡಿರುವಂತಹ ಅತ್ಯುನ್ನತ ಕಾಯಕ ಸಮಾಜ ಮೇದರ ಕಾಯಕ ಸಮಾಜದ ಒಂದು ಮನೆಯ ಮುಂದೆ ಇದ್ದೀವಿ. ಇಲ್ಲಿ ತಾಯಂದ್ರಿದ್ದಾರೆ, ಇಲ್ಲಿ ಅಣ್ಣವರು ಕೂತಿದ್ದಾರೆ. ಇವರು ಪ್ರತಿದಿನ ಬಿದಿರನ್ನೇ ಬಳಸಿ ಆ ಬಿದಿರಿನಿಂದಲೇ ಕೂಡ ಜೀವನ ಕಟ್ಕೊಂತಿರುವಂಥದ್ದು. ಆಗ ನೋಡಿದ್ರೆ ಶರಣ ಪರಂಪರೆಯಲ್ಲಿ ಅನುಭವ ಮಂಟಪದಲ್ಲೂ ಕೂಡ ಮೇದಾರ ಕೇತಯ್ಯನವರಿದ್ರು. ಅವರು ಇದೇ ಬಿದಿರನ್ನ ಮಾರಿ ಅದರಲ್ಲಿ ಬಂದಂತಹ ಹಣದಿಂದ ದಾಸೋಹವನ್ನು ಮಾಡ್ತಿದ್ರು. ಸಾಕಷ್ಟು ವಿಚಾರಗಳನ್ನ ನಾವು ವಚನ ಪರಂಪರೆಯಲ್ಲಿ ಶರಣ ಪರಂಪರೆಯಲ್ಲಿ ನೋಡಿದೀವಿ. ಆದ್ರೆ ಅವರ ವಸ್ತುಸ್ಥಿತಿ, ಅವ್ರು ಇವತ್ತಿಗೂ ಕೂಡ ಯಾವ ಸ್ಥಿತಿಲಿದ್ದಾರೆ, ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅನ್ನೋದು ನಾವು ಹೊರಗಿನಿಂದ ನೋಡೋರ್ಗೆ ನಮ್ಗೆ ಗೊತ್ತಾಗೋದಿಲ್ಲ. ಈ ಬಿದಿರನ್ನ ಹಿಡ್ಕೊಂಡಿದ್ದ ಬೆರಳುಗಳು ಎಷ್ಟು ಕಷ್ಟ ಬಿದ್ದಿರುತ್ತೆ, ಬೆರಳುಗಳಿಗೆ ಎಷ್ಟರ ಮಟ್ಟಿಗೆ ಅದು ಚುಚ್ಕೊಂಡು ನೋವಾಗಿರುತ್ತೆ ಅನ್ನೋದು ಅವ್ರ ಕೈಗಳನ್ನು ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಈಗ ನಾನು ಈ ಸಮಾಜದ ಕಷ್ಟ ಏನು, ಎಂತದ್ದು ಅನ್ನೋದನ್ನ ಅಣ್ಣವ್ರ ಮೂಲಕ ಕೇಳೋಣ. ಅಣ್ಣವ್ರ, ನಿಮ್ಮ ಹೆಸರು?
ಅಜಯ್ ಅಂತ ಹೇಳ್ಬಿಟ್ಟು.
ಅಜಯ್. ನಿಮ್ಮ ಕೈಗಳನ್ನು ಒಂದ್ಸಲಿ ತೋರಿಸಿ. ಪ್ರತಿದಿನನೂ ಗಾಯಗಳಾಗ್ತಾನೆ ಇರುತ್ತೆ.
ಆಗ್ತಾನೆ ಇತ್ತು ಸರ್, ಡೈಲಿ ಆಗ್ತಿರ್ತ ಸರ್.
ಹಾ ಹಾ ಹಾ
ಅದಕ್ಕೆ ಈ ಕಸಬ್ ಬಿಟ್ರೆ ಬೇರೆ ಏನ್ ಕಸಬ್ ಗೊತ್ತಿಲ್ಲಲ್ಲ ಸರ್ ನಮ್ಗೆ.
ಹಾ.
ಇದನ್ನೇ ಮಾಡ್ಬೇಕು.
ಹೆಂಗೆ ಹೆಂಗೆ ಶುರುವಾಗತ್ತಿದ್ರೆ ಕೆಲ್ಸ ಬಿದಿರು ತಂದಾಗಿಂದ?
ಬಿದಿರು ತಂದಾಗಿಂದ ಈಗ ಶುರು ಆಗುತ್ತೆ ಸರ್, ಇದೇ ಕೆಲಸನೇ ಮಾಡೋದು ಸರ್.
ಹಾ ಹಾ
ಈ ತರ
ಹಿಂಗ ಹಂಗ ಚುಸ್ತೀರ,
ಹಾ ಹಾ
ಈ ತರ ಚುಚ್ಚುವಾಗ ಈ ತರ ಚುಚ್ಚ ಚಾನ್ಸಸ್ ಇರುತ್ತೆ.
ಹಾ.
ಈ ತರ ಮಾಡ್ಬೇಕು ನಾವು.
ಓಕೆ.
ಹಂಗ್ ಮಾಡುತ್ತೀವಿ ಅದ ಕತ್ತಿಲೆ.
ಹಾ. ಈ ಕೆಲ್ಸನ ಹೆಣ್ಮಕ್ಳು ಮಾಡ್ತಾರೆ, ನೀವು ಮಾಡ್ತೀರಿ.
ಹಾ ಹಾ,
ಇಲ್ಲ ನೀವು ಇಂಥದ್ ಮಾಡಬಾರ್ದು, ಅವ್ರು ನೀವು ಮಾಡ್ಬೇಕಂತ ಏನಿಲ್ಲ.
ಏನಿಲ್ಲ,
ಇಲ್ಲ ಮಾಡ್ಬೇಕು ಸರ್, ಮಾಡ್ಲೇಬೇಕು.
ಅಂದ್ರೆ ನಿಮ್ಗೆ ಶಕ್ತಿ ಜಾಸ್ತಿ ಇರುತ್ತೆ ಗಂಡ್ ಮಕ್ಳಿಗೆ ಅಂತ ಸ್ವಲ್ಪ ದೊಡ್ಡ ಕೆಲಸ ಮಾಡಿ ಅವ್ರಿಗೆ ಸಣ್ಣದೇನ ಕೊಡ್ತೀರಾ ಈ ವಿಷಯದಲ್ಲಿ?
ಇಲ್ಲ ಇಲ್ಲ, ದೊಡ್ಡದು
ಎಲ್ಲ ಮಾಡ್ತೀವಿ.
ಎಲ್ರು ಇಬ್ರು ಮಾಡ್ತಾರೆ, ಇಬ್ರು ಮಾಡ್ತಾರೆ.
ಸಣ್ಣದು ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಹಿಂಗ ಮಾಡ
ಸರ್, ನಿಮ್ಗೆ ಗೊತ್ತಿರೋ ಮಟ್ಟಿಗೆ ಎಷ್ಟು ಮನೆ ಇದಾವೆ ಇಲ್ಲಿ ನಿಮ್ಮವು?
ಸೊ ಇಲ್ಲಿ ನಮ್ಮ ಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಈಗ 30 ಮನೆ ಇದಾವೆ.
ಹಾ ಹಾ. ಎಲ್ರಿಗೂ ಕೂಡ ಇದೆ ಕಸಬು.
ಹೌದು ಸರ್, ಇದೇ ಕಸಬು.
ಜಮೀನ್ ಏನಾದ್ರು?
ಏನಿಲ್ಲ,
ಜಮೀನಿಲ್ಲ ಸರ್, ಇದೇ ಮೆಚ್ಚಿಂದ ಜೀವನ ಮಾಡೋದು.
ಬರೀ ಇದನ್ನೇ ನೆಚ್ಕೊಂಡು ಜೀವನ ನಡೆಸ್ತಿರೋದು.
ತಲತಲಾಂತರ ಅಂದ್ರೆ ಒಂದು 70ರಿಂದ 80 ವರ್ಷದಿಂದ ಇದನ್ನೇ ಮಾಡ್ಕೊಂತ ಬಂದಿರೋದು,
ಹಾ, ಓಕೆ.
ಕೈಗಾರಿಕೆನ ಮಾಡ್ತಾ ಇರೋದು.
ಗುಡಿ ಕೈಗಾರಿಕೆ ಸರ್ಕಾರದಿಂದ ಏನ್ ಸಿಗ್ಬೋದು ನಿಮ್ಗೆ ಗೊತ್ತಿರೋ ಮಟ್ಟಿಗೆ?
ಹೌದು. ಏನ್ ಸಿಗುತ್ತೆ ಸರ್ ಸರ್ಕಾರದಿಂದ? ಏನ್ ನಮಗೆ ಸವಲತ್ತು ಸಿಕ್ಕಿಲ್ಲ, ಏನಿಲ್ಲ, ಏನು ಸಿಕ್ಕಿಲ್ಲ.
ಗುಡಿ ಕೈಗಾರಿಕೆಗಳಿಗೆ ಏನೂ ಸಿಕ್ಕಿಲ್ಲ.
ಏನು ಸಿಕ್ಕಿಲ್ಲ.
ಏನ್ ಓದಿದ್ರ?
ನಾವು 7th ಓದಿದ್ವಿ ಸರ್, 7ನೇ ಕ್ಲಾಸ್ ಓದಿದ್ವಿ.
ಎಷ್ಟು ವರ್ಷ ನಿಮ್ಗೀಗ?
ಈಗ 36 ವರ್ಷ.
ಯಾಕೆ 7ನೇ ಕ್ಲಾಸಿಗೆ ಬಿಟ್ಟಿದ್ದು?
ಆ ಪರಿಸ್ಥಿತಿ ಅವಾಗಿತ್ತು ಸರ್, ಕಷ್ಟ ಸರ್, ಅದು
ಕಷ್ಟ ಹೋಗ್ತಾರೆ,
ಹ್ಮ್
ಕಷ್ಟ ಇತ್ತು,
ಬಹಳ ಕಷ್ಟ, ಊಟಕ್ಕೆ ಬಹಳ
ಹ್ಮ್
ಕಷ್ಟ ಸರ್.
ಕಷ್ಟ.
ಹ್ಮ್. ಹಂಗಾರೆ ನಿಮ್ ಜೊತೆಗಾರರು ಕೂಡ ಎಲ್ರು ಅಷ್ಟಕ್ಕೆ ಬಿಟ್ಟವ್ರೇನ?
ನಮ್ ಜೊತೆಗಾರರು ಚೆನ್ನಾಗಿ ಓದಿದ್ರ ಅಂದ್ರೆ ನಮ್ ಕ್ಯಾಸ್ಟರ್ ಅಲ್ಲ, ಬೇರೆ ಬೇರೆ ಕ್ಯಾಸ್ಟರ್ ಇರ್ತಾರಲ್ಲ, ಅವ್ರು ಓದಿದ್ರು.
ಹಾ, ಇಲ್ಲ, ನಿಮ್ ಸಮಾಜದಲ್ಲಿ SLC last,
ನಮ್ಮ ಸಮಾಜದಲ್ಲಿ SLC last
ಹಾ, ಅಷ್ಟೇ ಅಷ್ಟೇ ಅಲ್ಲ, ಯಾರಿಲ್ಲ,
ಅದ್ರ ಮೇಲೆ ಯಾರು ಹೋಗ್ತಿಲ್ಲ.
ಇಲ್ಲ ಸರ್,
ಹಾ.
ಏನಿಲ್ಲ.
ಇಲ್ಲ ಏನಿಲ್ಲ.
ಈಗ ನಿಮ್ಗೆ ಮಕ್ಕಳೇ ಇದಾರ?
ಇಲ್ಲ.
ಮಕ್ಳಿಲ್ಲ ಸರ್.
ಹಾ, ಇಲ್ಲ. ನಿಮ್ಮ ಮಕ್ಳುಗಳು ಈಗ ಎಲ್ಲಿ ತನಕ ಓದ್ತಿದ್ದಾರೆ? ಅಣ್ಣನ ಮಕ್ಳು, ಬೇರೆಯವರು, ಮತ್ತೊಬ್ರು?
ಅಣ್ಣನ ಮಕ್ಕಳು ಈಗ ಫಸ್ಟ್ PUC ಒಬ್ಳು ಇದ್ದಾಳೆ. ಇನ್ನ
SLCಗಿಂತ ಜಾಸ್ತಿ ಓದ್ತಾವ್ರಿ ಈಗ.
ಹಾ.
ಆದ್ರೆ ಏನ್ ಗೌರ್ಮೆಂಟ್ ಇಂದ ಸವಲತ್ತು ಏನಿಲ್ಲ.
ಹಾ, ಎಷ್ಟು ಇಡೀ ರಾಜ್ಯದಲ್ಲಿ ಮೇದಾರ ಸಮಾಜ ಎಷ್ಟಿರ್ಬೋದು? ಏನಾನ ಐಡಿಯಾ ಆಯ್ತಾ ನಿಮ್ಗೆ?
ಇಲ್ಲ ಸರ್, ಅಷ್ಟು ನಾಲೆಜ್
ಒಂದ್ 10 ಲಕ್ಷ, 15 ಲಕ್ಷ?
ಏನಿಲ್ಲ ಬಿಡು ಸರ್.
ಹಾ
ಇರ್ಬೋದು ಸರ್, ಎಲ್ಲೆಲ್ಲಿ ಇದಾರೋ ಗೊತ್ತಿಲ್ಲ.
ಹಾ,
ಆದ್ರೆ ನಮ್ಮ ಸಮಾಜ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಯಾವ್ದು ಗ್ರಾಮ ಪುರಸಭೆಗೋ ಆ ತರದಕ್ಕೆ ಯಾರಾದ್ರೂ ಎಲೆಕ್ಟ್ ಆಗಿರೋರು ಇದಾರಾ?
ಇಲ್ಲ ಸರ್, ಆ ಥರ
ಯಾರು ಇಲ್ಲ, ಯಾರು ಇಲ್ಲ. ಹಾ,
ಇದನ್ನ ಮಾಡ್ಕೊಂತ ಕುಂತಿದ್ವಿ ಸರ್, ಅದನ್ನ ಎಲ್ಲಿ ಕೇಳ್ಕೊಂತ ಒಂದ್ ಸರ್.
ಸಾಲ ಸೋಲ ಮಾಡ್ಬೇಕು. ಹಾ,
ಇದನ್ನೇ ಮಾಡ್ಕೊಂತ ಕುಂದಿರ್ತೀವಿ ನಮ್ದು, ಮತ್ತೆ ಒಂದಿನ ಬಿಟ್ರ ಇಲ್ಲ ಹಂಗ್ ಸರ್.
ಹ್ಮ್ ಹ್ಮ್ ಈ ಏನೇನ್ ಮಾಡ್ತೀರಿ ಇದ್ರಲ್ಲಿ ನೀವು?
ಇದಲ್ಲೇ ಮರ ಮಾಡ್ತೀವಿ, ಪುಟ್ಟಿ ಮಾಡ್ತೀವಿ, ಚಿಬ್ಲಿ ಮಾಡ್ತೀವಿ, ಏನ್ ಸರ್, ಆ ತಟ್ಟಿಗಳು ಮಾಡ್ತೀವಿ, ಎಲ್ಲ ಕೊಪ್ಪಳ ಮಾಡ್ತೀವಿ.
ಹಾ, ಹ್ಮ್, ಹಾ ಹಾ, ಇದಕ್ಕೆ ಎಷ್ಟು ಬೆಲೆ ಇರುತ್ತೆ ಮರಕ್ಕೆ?
ಏನ್ ಬೆಲೆ, ಬಾಳ ಬೆಲೆ ಇಲ್ಲ ಸರ್ ಅದಕ್ಕ.
ಹ್ಮ್,
25 ರೂಪಾಯಿ.
ಇದಕ್ಕೆ
ಅದಕ್ಕ ನಾ 50 ರೂಪಾಯಿ ಸರ್.
ಎಷ್ಟೊತ್ತು ಟೈಮ್ ಹಿಡಿಯುತ್ತೆ ನಿಮ್ಗೆ ಇದೊಂದು ಮಾಡ್ಲಿಕ್ಕೆ?
ಬಾಳ ಸರ್,
ಹಾ,
ಒಂದೆರಡು ಮುಂದೆ 3 ತಾಸು ಬೇಕು.
ಬಾಳ
3 ತಾಸು ಮಾಡಿದ್ರೆ ಬರೀ 25 ರೂಪಾಯಿ ಅಷ್ಟೇ.
ಹೌದು,
ಅಷ್ಟೇ ಸರ್.
1 ಕೆಜಿ ಅಕ್ಕಿ ಬರಲ್ಲ.
ಬರಲ್ಲ ಸರ್.
ಹ್ಮ್, ಹಾ
ಏನ್ ಮಾಡ್ಬೇಕು ಸರ್? ಅದು ಬಿಟ್ರೆ ಮುಂದಿನ ಕೆಲಸ ಯಾವ್ದು ಬರಲ್ಲ ನಮಗೆ. ಹೊಲ್ದಾಗ ಕೆಲಸ ಬರಲ್ಲ, ಯಾವ ಕೆಲ್ಸನೂ ಬರಲ್ಲ.
ಹಾ ಹಾ,
ಇದೇ ಕೆಲಸ ನಮ್ ಕೈಗೆ.
ಹ್ಮ್. ಆ ವರದಿ ಈಗ ರಿಲೀಸ್ ಆಗ್ಬೇಕು ಬೇಡ ಅಂತ ಒಂದ್ ಚರ್ಚೆ ಆಗ್ತಿರೋದು.
ಆಗ್ಬೇಕು ಸರ್, ಆಗ್ಬೇಕು ಆಗ್ಬೇಕು.
ಹ್ಮ್ ಹ್ಮ್
ಆದ್ರೇನೆ ನಮ್ಮ ಸಮಾಜ ಏನಂತ ಗೊತ್ತಾಗುತ್ತೆ, ಎಷ್ಟು ಜನ ಇದಾರಂತ ಗೊತ್ತಾಗುತ್ತೆ.
ಹ್ಮ್. ಇಲ್ಲ ಅಂದ್ರೆ ಹಿಂಗೆ ಕತ್ತಿ ಅವ್ ಹಿಡ್ಕೊಂಡು ಕೊಯ್ಕೊಂಡೆ ಕೂತ್ಕೋಬೇಕಾಗತ್ತೆ.
ಹೌದು, ಕೊಯ್ಕೊಂತ ಕೊಯ್ಕೊಂತ ಬರ್ಬೇಕು.
ಹ್ಮ್. ನೀವು ಪಾಪ ಪೂರ್ತಿ ಮಾಡ್ಕೊಂಡ್ಲಿಲ್ಲ ಓದೋದು.
ಇಲ್ಲ,
ನಿಮ್ ಮಕ್ಳಾದ್ರೂ ಒಂದ್ ಡಿಗ್ರಿ, ಮಾಸ್ಟರ್ ಡಿಗ್ರಿ, ಒಂದ್ ತಹಶೀಲ್ದಾರ್ ಆದ್ರೆ ಎಷ್ಟು ಖುಷಿ ಆಗುತ್ತೆ, ಏ ನಮ್ಮೂರಲ್ಲಿ ನಮ್ಮ ಸಮಾಜದಲ್ಲಿ ಒಬ್ಬ ಆಗಿದ್ದಾನೆ ಅಂತ.
ಹೌದು,
ಹಾ, ಇಷ್ಟಕ್ಕೆ ನಾನು ಕೇಳಕ್ ಬಂದಿದ್ದೆ ಇಲ್ಲಿಗೆ ನಾನು ನಿಮ್ಮನ್ನ. ನೀವು ಓದಿದ್ರ ಮೇಡಮ್ ಏನಾದ್ರು?
ಇಲ್ಲ ಸರ್, ನಾವು ಏತ್
ಆಯ್ತು, ನೀವು ಇದೇ ಕಷ್ಟಕ್ಕೆ ಬಿಟ್ಟಿದ್ದ?
ಇದೇ ಕಷ್ಟ ಇದಕ್ಕೆ ನಮ್ಮ ಅಪ್ಪರೆಲ್ಲ ಇದ್ರಾಗ ಆಗ್ಬಿಟ್ರ, ಅವ್ರದ್ದು ಕಷ್ಟ ಜೀವನ ಅಲ್ಲ, ಹಂಗಾಗಿ ಇದ್ರಾಗ ಆಗ್ಬಿಟ್ರು ಸರ್, ಹೋಗ್ಲೇ ಇಲ್ಲ.
ಹಾ ಹಾ, ಓದ್ಲಿಲ್ಲ.
ಇವಾಗ ನನ್ನ ಮಗಳು ದೊಡ್ಡಕ್ಕೆ SLC first year ಹೋಗ್ತಾ ಇದ್ದಾಳೆ.
SLC ಎಷ್ಟು ಓದಿಸ್ಬೇಕಂತಿದ್ರಿ ನೀವು? ಮಧ್ಯದಲ್ಲಿ ಬಿಟ್ರಲ್ಲ.
ಆಕಿ ಓದ್ತೀನಿ ಹೋಗ್ತೀನಿ ಅಂತ ಸರ್, ಮುಂದೆ ಆಗ್ಬೇಕಲ್ಲ
ಮಂದಿ ಆಗ್ಬೇಕಂತ
ಹ್ಮ್
ಇದ್ರಾಗ ಅಂದ್ರೆ ಜೀವನ.
ಈಗ ದುಡಿಮೆ ನೋಡ್ರಿ ಹಿಂಗೈತಿ,
ಅವ್ರು ಹೋಗ್ತೀನಿ ಅಂತಾರೆ,
ಹ್ಮ್
ದುಡಿಮೆ ಜಗ್ಗಿ ಐತಿ. ಇದು
ಆಗ್ಬೇಕಲ್ಲ, ಅಮೌಂಟ್ ಬೇಕಲ್ಲ, ಈಗ ಅಮೌಂಟ್ ಜಾಸ್ತಿ
ಈ ದುಡಿಮೆಗ ಏನ್ ಓದ್ಸಿ ಸರ್, ಏನ್ ಓದ್ಸಿ ರೇಟ್ ಐತಿ ನಮ್ದು.
ಹ್ಮ್. ಅಲ್ಲ, ಈಗ ಸರ್ಕಾರದಿಂದ ಫ್ರೀ ಸಿಗುತ್ತಾವ ಯಾವ ನಿಮ್ಗೆ ಗೊತ್ತಿಲ್ಲ?
ಅವ್ರ ಮಕ್ಕಳು ಏನು ಫ್ರೀ ಕೊಟ್ಟಿಲ್ಲ ಸರ್ ನಮಗೆ,
ನಮ್ಗೆ ಏನ್ ಗೊತ್ತ ಸರ್, ಏನ್ ಕೊಡೋದು ಸರ್ ನಮ್ಗೆ?
ಲೋನ್ ಕೊಡ್ತಾರೆ ಮಕ್ಕಳು ಓದಕ್ಕೆ, ಅವೇನು ಗೊತ್ತಿಲ್ಲ ನಿಮಗ್ ಗೊತ್ತಿಲ್ಲ.
ಅದನ್ನ ಕೇಳೋದ ಇಲ್ಲ ನಾವು, ನಮ್ಗೆ ಹೇಳಿಲ್ಲ.
ನೋಡಿ, ಇಷ್ಟೆಲ್ಲ ಸಿಂಗಾರ ಮಾಡ್ತಿರ್ತಾರೆ, ಅವ್ರ ಕತ್ತಿ ಹಿಡ್ಕೊಂಡ್ರೆ ಕೈಗಳು ನೋಡ್ಬಿಟ್ರೆ ಅವ್ರ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಂಥ ಕಷ್ಟ ಕಾರ್ಪಣ್ಯ ನೋಡ್ತಿರೋ ಕಾಯಕ ಸಮಾಜಗಳು ಈಗ್ಲೂ ಕೂಡ ಓದೂ ಇಲ್ಲ ಸರಿಯಾಗಿ.
ಗೊತ್ತಾಗುತ್ತೆ.
ಮೋದಿ ಗೊತ್ತಿಲ್ಲ ಪಾಪ ಅವ್ರು, ನನ್ಗೆ ಪ್ರಧಾನಿ ಯಾರು ಅಂತ ಗೊತ್ತಿಲ್ಲ ಅಂದ್ರು.
ವಿಡಿಯೋ ಮಾಡಕ್.
ಇಂಥ ಸಮಾಜಗಳಿಗೆ ತಮಗೇನ್ ಬೇಕಿದೆ ಅಂತ ಕೇಳೋದಕ್ಕೆ ಧ್ವನಿನೇ ಇಲ್ಲ.
ಹೌದು ಸರ್.
ಇನ್ ಎಲ್ಲಿಗೋಗಿ ಏನ್ ಕೇಳ್ತಾರೆ? ಇರುವಂತಹ ಸವಲತ್ತುಗಳನ್ನ ಬಳಸ್ಕೊಳ್ಳೋದು ಕೂಡ ಪಾಪ ಅವ್ರಿಗೆ ಗೊತ್ತಾಗ್ತಿಲ್ಲ. ಇಂತಹ ಸ್ಥಿತಿಯಲ್ಲಿ ಕಾಂತರಾಜು ವರದಿ ಇಂತಹ ತಬ್ಬಲಿ ಸಮಾಜಗಳ ಉದ್ಧಾರಕ್ಕೆ ಸ್ವೀಕಾರ ಆಗ್ಬೇಕೋ ಆಗ್ಬಾರ್ದೋ ನೀವೇ ನಿರ್ಧಾರ ಮಾಡಿ.